ಓಕೆ, ತ್ರೀ ಲೋಗೋನು ಕರೆಕ್ಟಾಗಿ ಗೆಸ್ ಮಾಡಬೇಕು. First one correct logo.
Nestle.
ಹಾ, ಕರೆಕ್ಟ್ ಲೋಗೋ ಯಾವುದು? Right logo, which logo correct? ಪಕ್ಕ ರಾಂಗ್. This one. ಈ two tie.
Okay.
Play Store.
B. B ആണ്.
B
അപ്പൊ പറ പറ. എ പറഞ്ഞിട്ട് തെറ്റിപ്പോയി. B B B.
B B B.
B. Right. Next one Pizza. Correct logo.
Same ആയിട്ടിരിക്കും.
പറ.
സെക്കൻഡ് ആണെന്ന് തോന്നുന്നു.
Second B.
B. Right, just one wrong. Oh, thanks. <laughs> Three ಲೋಗೋನು ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. First one Starbucks. Correct logo ಯಾವುದು? Which one correct?
A.
ಏನಾ? ಕರೆಕ್ಟ್. ಇನ್ ಟೂ ಕರೆಕ್ಟಾಗಿ ಹೇಳ್ಬೇಕು. ನಾಸಾ ಯಾವುದು? ಏನಾ? ಕರೆಕ್ಟ್. ಲಾಸ್ಟ್ ಇನ್ನೊಂದು ಹೇಳಿದ್ರೆ ಹಂಡ್ರೆಡ್ ರುಪೀಸ್, ಓಕೆನಾ?
ನನ್ನ ಮೇಲೆ ಆಣೆ ಇಟ್ಟೇಳು.
ಸೆಲ್ ಯಾವುದು? ಯಾವುದು?
B B.
Bina? Correct answer. Thank you. First one logo ಯಾವುದು?
Which logo is correct for Nestle?
ಹಾ ಹಾ
This one. A.
ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ.
A.
ಪಕ್ಕನಾ?
ಪಕ್ಕ.
ಏನೇನಾ? ಒಂದು ರಾಂಗ್ ಹೇಳ್ದು ಇಲ್ಲ, ರಾಂಗ್. ಅದಕ್ಕೆ ನಾನು ಯೋಚನೆ ಮಾಡಿ ಹೇಳಿ ಅಂದೆ. ಇನ್ನ ಟೂ ನೀವು ಟ್ರೈ ಮಾಡ್ಬೋದು.
Okay, what's The bird.
ಹಾ, ಒಂದ್ ನಿಮಿಷ.
It is the three of them is there.
ಹಾ,
Here the two of them.
ಇದು ನಾವೇ ಮಾಡಿ ಅದು.
Okay.
Are you comedy me?
Second one Play Store.
Okay. This is kind of
Play Store ಯಾವುದು? ಪ್ಲೇ ಸ್ಟೋರ್ ನಿಮ್ ಎಲ್ಲ ದಿನ ಯೂಸ್ ಮಾಡ್ತೀವಲ್ವಾ, ಅಲ್ಲ ಯಾವ್ದು ನೋಡಲ್ಲ ಅಂತ.
Yeah. Observe ಮಾಡಿರಲ್ಲ. Okay, I'll go with A.
ಏನಾ?
Yeah.
ಇದು ರಾಂಗು. ನೀವು ಪ್ಲೇ ಸ್ಟೋರ್ ಮೊಬೈಲ್ ಚೆಕ್ ಮಾಡ್ಕೊಳ್ಳಿ, ಪಕ್ಕ Wrong.
Yeah.
Okay,
Yeah.
Pizza ಇದು ಪಕ್ಕ ಹೇಳ್ಬೇಕು, ನೋಡೋಣ.
ಇವಾಗೆ. Yeah, ಇವಾಗೆ.
ಏನಾ?
ಯಾಕಂದ್ರೆ ಅವಾಗಿಂದ Yeah, yeah.
ಏನಾ? okay, ಅದು ರಾಂಗು.
ಯಾಕಂದ್ರೆ
ಯಾಕೆ ಯಾಕೆ?
Okay, thank you.
Thanks thanks.
Thank you.
Okay, three logo ಕರೆಕ್ಟಾಗಿ ಗೆಸ್ ಮಾಡಬೇಕು. ತ್ರೀ ಒಂದು ರಾಂಗ್ ಅದು ಇಲ್ಲ. ತ್ರೀನು ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್
ಎ.
ಏನಾ? Correct one. Second one NASA ಯಾವುದು? ನೋಡಿ ಹತ್ತದಿಂದ ಬೇಕಾದ್ರೆ.
ನಾಸಾದಲ್ಲಿ ಏನ್ ಡಿಫ್ರೆನ್ಸ್ ಇದೆ ನೋಡಿ.
A.
ಏನಾ? ಕರೆಕ್ಟ್. ಲಾಸ್ಟ್ ಇನ್ನೊಂದು ಹೇಳಿದ್ರೆ ಹಂಡ್ರೆಡ್ ರುಪೀಸ್, ಓಕೆನಾ? ಸೆಲ್ಲು
ಏ, ಇದು ಇದು
ಇದು.
ಯಾವುದು?
B.
ಎಲ್ಲ ನೀವೇ ಫೈಟ್ ಮಾಡ್ತಿದ್ದೀರ, ಕೂಲಾಗಿ ಹೇಳಿ, ಪರವಾಗಿಲ್ಲ.
ಏ, ಬಿನೆ.
B.
B.
ಬೀನೇನಾ? ಓಕೆ, ನೋಡೋಣ ನೀವು hundred rupees. Correct answer.
Thank you. Thank you so much.
Thank you. First one bro, three logo correct guess ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಫಸ್ಟ್ ಏನಾ?
No.
ಯಾವುದು? ಏನೇನಾ?
Yeah.
Wrong bro, first ಒನ್ನೇ wrong. ಅದರಿಂದ ನೀವು ಟೂ ಟ್ರೈ ಮಾಡ್ಬೋದು. ಪೇಸ್ಟ್ ಅವರು
This one.
Beena?
Hmm.
Right. Next one pizza. ಯಾವುದು?
There's no like first one.
<laughs>
There's one. No, no, no. The difference is I.
I I dot.
I is the difference. Hmm.
Which one?
I don't know. Guess faster.
Correct bro, ಅದೇ just one wrong bro. Thanks bro. Thank you. Thank you. Okay, explain ಮಾಡ್ತೀನಿ. ಮೂರ್ ಲೋಗೋ ಕರೆಕ್ಟಾಗಿ ಗೆಸ್ ಮಾಡಬೇಕು. ಮೂರ್ ಲೋಗೋನು ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಸ್ಟಾರ್ ಬಕ್ಸ್ ಯಾವುದು? ಪೇಲೆ ವಾಲಾ ಕೌನ್ಸಾ?
A. A.
ये वाला. A.
A
A.
Okay, let's see.
Correct answer. Last NASA ಯಾವುದು?
I guess this. ये वाला. A. I feel like this.
A A.
A. A.
ಪಕ್ಕನಾ?
ಹಾ, ಪಕ್ಕ.
ಫೈನಲ್? ಕರೆಕ್ಟ್.
Now.
Last ಇನ್ನೊಂದು ಹೇಳಿದ್ರೆ ನೀವು ಹಂಡ್ರೆಡ್ ರುಪೀಸ್ ಗೆಲ್ತೀರ, ಓಕೆನಾ?
Okay.
Cell ಪೆಲ್ಲೆ ಯಾವತ್ತಾಗೂ ಪೆಟ್ರೋಲ್ ಹಾಕ್ಸಿದೀರಾ?
Sell. B, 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 B. I, I think B.
Think ಮಾಡಿ ಹೇಳಿ, ಲಾಸ್ಟ್ ಒನ್ ಇದು.
ಏನ್ ಮಾಡಿ ಮೊಬೈಲ್.
ಹಾ,
I think B. I think B, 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 B.
B B B.
ಪಕ್ಕನಾ?
ಹಾ.
ಇದ್ರಲ್ಲಿ ನೀವು ಸೋತೆ ಹಂಡ್ರೆಡ್ ರುಪೀಸ್ ಕಳ್ಕೊಂತೀರಾ.
ಹಾ, ನಡಿ.
Okay, fine.
B B.
Correct answer.
Thank you.
ಹಂಗೆ ಒಂದು.
ಕನ್ನಡ ಸಂಗೀತದ ಒಲವು ಕನ್ನಡ, ಸಾಹಿತ್ಯದ ಒಲವು ಕನ್ನಡ, ನನ್ನೆದೆಯ ಬಗೆದು ನೋಡು ನರನಾಡಿಗಳ ಮಿಡಿತ ಕನ್ನಡ. ಕನ್ನಡ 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 ನನ್ನ ಕನ್ನಡ.